Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಮೊದಲನೇದಾಗಿ ಡೈಲಿ ಯೂಸ್ಗೆ ಸಿಂಗಲ್ ಸ್ಟೋನ್ ಓಲೆಗಳ ಡಿಸೈನ್ಸು, ಬ್ಲೂ ಹಾಗೇನೆ ಬ್ರೌನ್ ಕಲರ್ ಸ್ಟೋನ್ ಅಲ್ಲಿ ಸ್ಕ್ವೇರ್ ಶೇಪ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಬರೀ 1ರಿಂದ 1.5 ಗ್ರಾಮ್ಗೆಲ್ಲ ಈ ರೀತಿಯ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇದು ಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರೋ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಕೆಳಗಡೆ ಪಿಂಕ್ ಹಾಗೇನೆ ಗ್ರೀನ್ ಬೀಡ್ಸ್ ಅನ್ನ ಬಳಸಿದ್ದಾರೆ. ಗ್ರ್ಯಾಂಡ್ ಲುಕ್ ಅನ್ನ ಕೊಡುವಂತಹ ಇಯರಿಂಗ್ಸ್. ಇದರ ವೇಟ್ ಬಂದು 4 ಗ್ರಾಮ್ 950 ಮಿಲಿ ಆಗತ್ತೆ. ಇದು ಹರ್ಷ್ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಗ್ರೀನ್ ಸ್ಟೋನ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಗ್ರೀನ್ ಸ್ಟೋನ್ ಬದಲು ರೆಡ್ ಅಥವಾ ಪಿಂಕ್ ಸ್ಟೋನ್ ಕೂಡ ಹಾಕ್ಸ್ಕೋಬಹುದು. ಇದರ ವೇಟ್ ಬಂದು 5 ಗ್ರಾಮ್ಸ್ ಇರುವಂತದ್ದು. ಇದು ಬಾಲ್ಕುಂಜೆ ಜ್ಯುವೆಲರ್ಸ್ ಕಾರ್ಕಳ ಶಾಪ್ ಅಲ್ಲಿ ಸಿಗುತ್ತೆ. ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಮತ್ತೊಂದು ಲಕ್ಷ್ಮಿ ಡಿಸೈನ್ ಅಲ್ಲೇ ಹಾಫ್ ಜುಮ್ಕಾ ಇಯರಿಂಗ್ಸ್. ಇದು ಕೂಡ ಅಷ್ಟೇ, ತುಂಬಾನೇ ಚೆನ್ನಾಗಿದೆ ನೋಡಿ ಡಿಸೈನು. ಓಲೆನಲ್ಲಿ ರೂಬಿ ಸ್ಟೋನ್ ಜೊತೆಗೆ ಕಲರ್ ಬೀಡ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ನೆಕ್ಲೆಸ್ ಮತ್ತು ಲಾಂಗ್ ಚೈನ್ ಜೊತೆ ಎಲ್ಲ ಈ ತರ ಡಿಸೈನ್ಸ್ ಲುಕ್ ಆಗಿ ಕಾಣಿಸುತ್ತೆ. ಈ ಒಂದು ಓಲೆಯ ವೇಟ್ ಬಂದು 5 ಗ್ರಾಮ್ಸ್ ಆಗತ್ತೆ. ಇದು MB jewellers Mysuru shop ಇಂದ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಇದು ಡಬಲ್ ಮ್ಯಾಂಗೋ ಶೇಪ್ ಅಲ್ಲಿ ಇರುವಂತಹ ಜುಮ್ಕಾ ಡಿಸೈನು, ಜೊತೆಗೆ ರೂಬಿ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಇದರ ವೇಟ್ ನಿಮ್ಗೆ 3 ಗ್ರಾಮ್ 700 ಮಿಲಿ ಆಗತ್ತೆ. ಇದು ರಾಜಶ್ರೀ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ. ಹಾಗೆ ನೆಕ್ಸ್ಟ್ ಡಿಸೈನ್ ನೋಡೋಣ. ಮತ್ತೊಂದು ಪರ್ಲಲ್ಲಿ ಮಾಡಿರುವಂತಹ ಸ್ಟಡ್ ಟೈಪ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ. ಓಲೆ ಮಧ್ಯ ಸಿಂಪಲ್ ಫ್ಲವರ್ ಡಿಸೈನ್ ಬರುತ್ತೆ. ಇದು ನಿಮ್ಗೆ 3 ಗ್ರಾಮ್ 960 ಮಿಲಿ ಬರುತ್ತೆ ನೆಟ್ ವೇಟು. ಇದು ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಇದ್ ಬಂದು ಸ್ಟಡ್ ಟೈಪ್ ಇಯರಿಂಗ್ಸ್, ಚಕ್ರ ಪ್ಯಾಟರ್ನ್ ಅಲ್ಲಿ ಇರುವಂತದ್ದು. ಓಲೆ ಮಧ್ಯ ಪಿಂಕ್ ರೂಬಿ ಸ್ಟೋನ್ ಅನ್ನ ಬಳಸಿ ಡಿಸೈನ್ ಮಾಡಿದ್ದಾರೆ. ಇದರ ಟೋಟಲ್ ನೆಟ್ ವೇಟ್ ಬಂದು 4.5 ಗ್ರಾಮ್ಸ್ ಆಗತ್ತೆ. ಇದು ಟ್ರೆಡಿಷನಲ್ ಲುಕ್ ಅನ್ನು ಕೊಡುವಂತಹ ಬ್ಲಾಕ್ ಬೀಡ್ಸ್ ಜುಮ್ಕಾ ಡಿಸೈನು. ಸೆಂಟರ್ ಅಲ್ಲಿ ಸ್ಮಾಲ್ ಲಕ್ಷ್ಮಿ ಡಿಸೈನ್ ಬರುತ್ತೆ. ಸುತ್ತ ಬ್ಲಾಕ್ ಸ್ಟೋನ್ಸ್ ಅನ್ನ ಕೊಟ್ಟಿರುವಂತದ್ದು. ನಿಮ್ಗೆ ಜುಮ್ಕಾ ಬೇಡ ಅಂದ್ರೆ ಕಡಿಮೆ ಗ್ರಾಮ್ ಅಲ್ಲಿ ಸ್ಟಡ್ ಕೂಡ ಮಾಡಿಸ್ಕೋಬಹುದು. ಇದರ ಒಂದು ವೇಟ್ ಬಂದು 5 ಗ್ರಾಮ್ 410 ಮಿಲಿ ಆಗತ್ತೆ. ನೀವಿಲ್ಲಿ ನೋಡ್ತಾ ಇರೋದು ಬರೀ 5 ಗ್ರಾಮ್ ಅಲ್ಲಿ ಮಾಡಿರುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್. ಲೈಟ್ ವೇಟ್ ಅಲ್ಲಿ ಫಂಕ್ಷನ್ ವೇರ್ಗೆ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇದು ಫ್ಲವರ್ ಪ್ಯಾಟರ್ನ್ ಅಲ್ಲಿ ಮಾಡಿರೋ ಜುಮ್ಕಾ, ಸಿಂಪಲ್ ಡಿಸೈನು, ಮಕ್ಕಳಿಗೆಲ್ಲ ತುಂಬಾನೇ ಕ್ಯೂಟ್ ಆಗಿ ಕಾಣಿಸುತ್ತೆ. ಜುಮ್ಕಾ ಒಳಗೆ ಗೋಲ್ಡ್ ಡ್ರಾಪ್ ಹ್ಯಾಂಗಿಂಗ್ಸ್ ಕೂಡ ಬರುತ್ತೆ. ಬರೀ 3.5 ಗ್ರಾಮ್ಗೆಲ್ಲ ಈ ರೀತಿಯ ಸುಂದರವಾದ ಜುಮ್ಕಾಗಳನ್ನ ಮಾಡಿಸ್ಕೋಬಹುದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.